ಓಂ ಭೂರ್ಭುವಸ್ವಃ ತತ್ಸವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಗಾಯತ್ರಿ ಮಂತ್ರದ ಮಹಿಮೆಯನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಶೂದ್ರನಾದ ಮಾನವನನ್ನು ಬ್ರಾಹ್ಮಣನನ್ನಾಗಿ ಮಾಡುವ ಪರಮ ಪವಿತ್ರ ಮಂತ್ರ ಗಾಯತ್ರಿ ಮಂತ್ರ. ತಂದೆಯು ಮಗನಿಗೆ ಕೊಡುವ ಅತ್ಯಮೂಲ್ಯ ಬಹುಮಾನ ಆಸ್ತಿಯೇ ಗಾಯತ್ರಿ ಮಂತ್ರ. ಗಾಯತ್ರಿ ಮಂತ್ರಕ್ಕೆ ಮಿಗಿಲಾದ ಬೇರೊಂದು ಮಂತ್ರವೇ ಇಲ್ಲ. ನಿತ್ಯ ಗಾಯತ್ರಿ ಜಪದಿಂದ ಸಮಸ್ತ ವೇದ ಪಾರಾಯಣದ ಫಲಪ್ರಾಪ್ತಿ ಸಂದೇಹವೇ ಬೇಡ. ನಿತ್ಯ ಗಾಯತ್ರಿ ಮಂತ್ರ ಜಪದಿಂದ ಸಮಸ್ತ ಎಂತಹ ಕ್ರೂರ ಘೋರ ಮಹಾಮೃತ್ಯು ರೋಗಗಳನ್ನಾದರೂ ಖಂಡಿತ ಶಮನಗೊಳಿಸಬಹುದು, ಇದರಲ್ಲಿ ಸಂದೇಹವೇ ಬೇಡ. ಗಾಯತ್ರಿ ಮಂತ್ರ ಜಪಕ್ಕಿಂತ ಬೇರೊಂದು ಜಪವಿಲ್ಲ. ಗಾಯತ್ರಿ ತಾಯಿಗಿಂತ ಬೇರೊಂದು ದೇವತೆ ಇಲ್ಲ. ಸಹಸ್ರ ಗಾಯತ್ರಿ ಮಂತ್ರ ಜಪದಿಂದ ಸಂಪೂರ್ಣ 24,000 ರಾಮಾಯಣ ಪಾರಾಯಣದ ಫಲಪ್ರಾಪ್ತಿಯಾಗುತ್ತದೆ. ದೃಷ್ಟಿ ಭಯ, ಅನಾರೋಗ್ಯ, ಚಿಂತೆ, ಶತ್ರುಕಾಟ, ಭೂತ ಪ್ರೇತಕಾಟ, ಶ್ರಾದ್ದ ಭೋಜನ ದೋಷ ಇಂತಹ ಲಕ್ಷಕೋಟಿ ದೋಷಗಳನ್ನು ಕ್ಷಣ ಮಾತ್ರದಲ್ಲಿ ಭಸ್ಮಗೊಳಿಸಿ ನಮ್ಮನ್ನು ಪಾವನಗೊಳಿಸುವ ಈ ಮಂತ್ರಕ್ಕೆ ಸರಿಸಾಟಿ ಬೇರೆ ಯಾವ ಜಪವೂ ಇಲ್ಲ. ಉಪನಯನದಲ್ಲಿ ಜನಿವಾರಧಾರಣೆ, ಮದುವೆಯಲ್ಲಿ ಎರಡನೇ ಜನಿವಾರಧಾರಣೆ, ಶ್ರಾದ್ದದಲ್ಲಿ ಅಡಿಗೆ ಸಂಪ್ರೋಕ್ಷಣೆ, ಮರಣಿಸಿದ ವ್ಯಕ್ತಿಗೆ ಪಂಚಗವ್ಯ ಸ್ನಾನ, ಅಸ್ಥಿಗಳನ್ನು ಶುಚಿಗೊಳಿಸುವಾಗ, ಹೀಗೆ ಎಲ್ಲಿ ಯಾವ ಯಾವ ಸಂದರ್ಭದಲ್ಲಿ ಈ ಮಂತ್ರವನ್ನು ಬಳಸಿದರೂ ಇದಕ್ಕೆ ಮೈಲಿಗೆಯೇ ಇಲ್ಲ. ಗಾಯತ್ರಿ ಮಂತ್ರ ಜಪಕ್ಕೆ ಯಾವುದೇ ಕಾಲನಿಯಮವಿಲ್ಲ. ಎಲ್ಲಿ ಯಾವಾಗ ಬೇಕಾದರೂ ಜಪಿಸಬಹುದು. ಒಂದೆಡೆ 4 ವೇದಗಳು, ಮತ್ತೊಂದೆಡೆ ಗಾಯತ್ರಿ ಮಂತ್ರವನ್ನು ತೂಗಿದರೆ ಗಾಯತ್ರಿ ಮಂತ್ರದ ತಕ್ಕಡಿಯೇ ಭಾರವಾಗಿ ಕೆಳಗೆ ಉಳಿಯುತ್ತದೆ. ಅಷ್ಟು ಶಕ್ತಿಶಾಲಿಯಾದದ್ದು ಗಾಯತ್ರಿಯ ಮಂತ್ರ. ನಿತ್ಯ ಗಾಯತ್ರಿ ಮಂತ್ರ ಜಪದಿಂದ ಮುಖದಲ್ಲಿ ತೇಜಸ್ಸು ವರ್ಚಸ್ಸು ವೃದ್ಧಿಸುತ್ತದೆ. ನಿತ್ಯ ಗಾಯತ್ರಿ ಮಂತ್ರ ಜಪದಿಂದ ಎಂತಹ ಕ್ರೂರ ಕರ್ಮವನ್ನಾದರೂ ಶಮನಗೊಳಿಸಬಹುದು. ನಿತ್ಯ ಗಾಯತ್ರಿ ಮಂತ್ರ ಅನುಷ್ಠಾನ ನಿಮ್ಮ ಬಳಿ ಇದ್ದರೆ ಶ್ರಾದ್ದ ಮಾಡುವ ದಿನ ಶ್ರಾದ್ದ ಸಮಯದಲ್ಲಿ ಲಕ್ಷ ಮೈಲಿಗೆ ಇದ್ದರೂ ಅದು ಶ್ರಾದ್ದಕ್ಕೆ ಅಡ್ಡ ಬರದಂತೆ ಗಾಯತ್ರಿ ದೇವಿಯು ರಕ್ಷಿಸುತ್ತಾರೆ. ಗಾಯತ್ರಿ ಮಂತ್ರ ಜಪವು ನಿಮ್ಮ ಪಾಲಿಗೆ ಆರೋಗ್ಯ ವಿಮೆ ಇದ್ದಂತೆ. 1000 ಗಾಯತ್ರಿ ಮಂತ್ರ ಜಪದಿಂದ ನಿಮ್ಮ ಮೆದುಳಲ್ಲಿ 1000 ಅಣುಬಾಂಬ್ ಸಿಡಿದಷ್ಟು ಸಾತ್ವಿಕ ತರಂಗಗಳು ಮೆದುಳನ್ನು ತುಂಬ ಬುದ್ಧಿಶಾಲಿಯನ್ನಾಗಿ ಮಾಡುತ್ತದೆ. ಭಗವಂತನಾದ ಶ್ರೀಕೃಷ್ಣ ಪರಮಾತ್ಮನು ಎಲ್ಲ ವೇದಮಂತ್ರ ಛಂದಸ್ಸುಗಳಲ್ಲಿ ಎಲ್ಲವನ್ನೂ ಪಾವನಗೊಳಿಸುವ ಗಾಯತ್ರಿ ಛಂದಸ್ಸೇ ನಾನು ಎಂದಿರುವನು. ಗಾಯತ್ರಿ ಮಂತ್ರ ಜಪದಿಂದ ನಾವು ಎಷ್ಟು ಪ್ರಾರಬ್ಧ ಕರ್ಮಗಳನ್ನು ಕಳೆದುಕೊಳ್ಳಬಹುದೆಂದರೆ ಅಷ್ಟು ಕರ್ಮಗಳನ್ನು ಈ ಜನ್ಮದಲ್ಲೇ ನಾವು ಮಾಡಲಾರದಷ್ಟು ಕರ್ಮಗಳು ಗಾಯತ್ರಿ ಮಂತ್ರ ಜಪದಿಂದ ನಾವು ಕಳೆದುಕೊಳ್ಳಬಹುದು. ಮಹಾಪಂಡಿತ ವೇದ ವಿದ್ವಾಂಸನಾಗುವುದಕ್ಕಿಂತ ನಿತ್ಯ ಗಾಯತ್ರಿ ಅನುಷ್ಠಾನವಂತನಾಗುವುದು ತುಂಬು ಜನ್ಮದ ಪುಣ್ಯದ ವಿಶೇಷ ಫಲ.
ಗಾಯತ್ರಿಯನ್ನು ಬಿಟ್ಟು ಕೆಟ್ಟವರುಂಟು, ಆದರೆ ಗಾಯತ್ರಿ ಮಂತ್ರ ಅನುಷ್ಠಾನ ಮಾಡಿ ಕೆಟ್ಟಿರುವವರು ಯಾರೂ ಇಲ್ಲ. ನಿತ್ಯ ಗಾಯತ್ರಿ ಜಪದಿಂದ ಆ ತಾಯಿ ನಿಮಗೆ ಸನ್ಮರಣವನ್ನು ತಪ್ಪದೇ ಕರುಣಿಸುವಳು. ಇದು ಪರಮಸತ್ಯ, ಇದರಲ್ಲಿ ಸಂದೇಹವೇ ಬೇಡ. ಬ್ರಹ್ಮನ ವಾಕ್ಯ ಸುಳ್ಳಾಗಬಹುದು, ಗಾಯತ್ರಿಯ ಫಲ ಎಂದೂ ನಿಷ್ಫಲವಾಗುವುದಿಲ್ಲ. ಇದಕ್ಕೆ ಪರಿಹಾರ ಬ್ರಹ್ಮದೇವರೇ ಸಾಕ್ಷಿ. 10 ಗಾಯತ್ರಿಯಿಂದ ಮಹಾಪಾಪನಾಶ, ಶತಗಾಯತ್ರಿಯಿಂದ ಈ ಜನ್ಮದ ಪಾಪಗಳೆಲ್ಲ ನಾಶ, ಸಹಸ್ರ ಗಾಯತ್ರಿಯಿಂದ ನೂರಾರು ಜನ್ಮಗಳ ಪಾಪವೆಲ್ಲ ನಾಶ, ಲಕ್ಷ ಗಾಯತ್ರಿಯಿಂದ ಯುಗ ಯುಗ ಪಾಪನಾಶ, ಕೋಟಿ ಗಾಯತ್ರಿ ಮಾಡಿದ್ದೇ ಆದರೆ ಅವನಿಗೆ ಸತ್ತಾಗ ಕರ್ಮವೂ ಬೇಕಿಲ್ಲ, ಅವನಿಗೆ ಅಪರ ಸಂಸ್ಕಾರವಿಲ್ಲ, ಪುನರ್ಜನ್ಮವೆಂಬುದು ಇಲ್ಲವೇ ಇಲ್ಲ. ಇದು ಪರಮಸತ್ಯ. ಗಾಯತ್ರಿ ಮಂತ್ರ ಮಾಡುವವನು ಶ್ರಾದ್ದಕ್ಕೆ ಬಂದರೆ ಪಿತೃದೇವತೆಗಳು ಕುಣಿದಾಡುತ್ತಾರಂತೆ. ನಿತ್ಯ ಗಾಯತ್ರಿ ಮಂತ್ರ ಜಪ ಮಾಡುವವನು ಹಾವು ತನ್ನ ಪೊರೆಯನ್ನು ಕಳಚಿ ಶುಚಿಯಾಗುವಂತೆ ಮಾನವ ತನ್ನ ಕರ್ಮಬಂಧನದಿಂದ ವಿಮುಕ್ತಿ ಹೊಂದಿ ಮುಕ್ತಿ ಹೊಂದುತ್ತಾನೆ. ಮರಣ ಹೊಂದಿದ ವ್ಯಕ್ತಿಯನ್ನು ದರ್ಬೆಯಿಂದ ಸ್ಪರ್ಶಿಸಿ ಯಾರಾದರೂ ಬ್ರಾಹ್ಮಣನು 1000 ಗಾಯತ್ರಿ ಜಪಿಸಿದ್ದೇ ಆದರೆ ಮರಣ ಹೊಂದಿದವನಿಗೂ ಜಪ ಮಾಡಿದವನಿಗೂ ಇಬ್ಬರಿಗೂ ಮುಕ್ತಿ ಶತಸಿದ್ಧ. ಗಾಯತ್ರಿ ದೇವಿಯು ಅನುಗ್ರಹ ಸಿದ್ಧಿಯಾಯಿತೆಂದರೆ ಆ ವ್ಯಕ್ತಿಗೆ ಜಗತ್ತಿನ ಎಲ್ಲ ಸುಖ ಭೋಗಗಳು ಕೂಡ ಯಕಶ್ಚಿತ್ ತೃಣ ಸಮಾನವಾಗುತ್ತದೆ. ಗಾಯತ್ರಿ ಮಂತ್ರ ಜಪದಿಂದ ಬರುವ ಅನುಗ್ರಹವು ಯಾರೂ ಅಪಹರಿಸಲಾಗದ ಜ್ಞಾನ ನಿನ್ನದಾದ ಹಾಗೆ. ಇದರಲ್ಲಿ ಎಳ್ಳಷ್ಟು ಸಂದೇಹವೇ ಬೇಡ. ಗಾಯತ್ರಿ ಮಂತ್ರ ಅನುಷ್ಠಾನ ಬಿಟ್ಟ ಬ್ರಾಹ್ಮಣನು ಶ್ರಾದ್ದ ಮಾಡುವಾಗ ಆಹ್ವಾನಿಸಿದರೂ ಅವನ ಐಕ್ಯ ದೇವತೆಗಳು ಬರುವುದಿಲ್ಲವಂತೆ. ಏಕೆಂದರೆ ಅವರು ಕೊಟ್ಟ ಪರವಾನಗಿ ಅವಧಿ ಮುಗಿದ ಕಾರಣ ಬರುವುದಿಲ್ಲವಂತೆ. ಆದ್ದರಿಂದ ಗಾಯತ್ರಿಯ ಮಂತ್ರ ಪರವಾನಗಿ ಅವಧಿ ಮುಗಿಯದಂತೆ ನೋಡಿಕೊಳ್ಳಬೇಕು. 1000 ಅಶ್ವಮೇಧ ಯೋಗಗಳಿಂದ ಶ್ರೇಷ್ಠ 1000 ಗಾಯತ್ರಿ ಮಂತ್ರ ಜಪ. ಗಾಯತ್ರಿ ಮಂತ್ರವನ್ನು ವಿಪ್ರನು ತ್ಯಜಿಸಿದರೆ ಅವನ ಸರ್ವಸ್ವವೆಲ್ಲವೂ ನಾಶವಾದಂತೆ ಸರಿ. ಮುಕ್ತಿ ಶಾಂತಿ ಅವನ ಪಾಲಿಗೆ ಕನಸಿನ ಮಾತು ಆದಂತೆ. ನಿತ್ಯ ಗಾಯತ್ರಿ ಮಂತ್ರ ಅನುಷ್ಠಾನವಂತನಿಗೆ ಪ್ರೇತಗಳಿಗೆ ಮುಕ್ತಿ ಕೊಡುವುದು ನೀರು ಕುಡಿದಷ್ಟೇ ಸುಲಭ. ನಿತ್ಯ ಗಾಯತ್ರಿ ಮಂತ್ರ ಅನುಷ್ಠಾನವಂತನ ಅಂತ್ಯಕಾಲಕ್ಕೆ ಯಮದೂತರು ಕೂಡ ಆತನನ್ನು ಪಾಶ ಹಾಕಲು ಒಂದು ನಿಮಿಷ ಯೋಚಿಸಿ ಮುಟ್ಟಲು ಭಯಪಡುತ್ತಾರೆ. ಆಗ ಧರ್ಮದೇವರ ಯಮಧರ್ಮನೇ ಬಂದು ಈ ಲೋಕದ ಬಂಧ ಬಿಡಿಸಿ ಮುಕ್ತಿಗೆ ಕರೆದುಕೊಂಡು ದಾರಿ ತೋರಿಸುತ್ತಾನಂತೆ. ಗಾಯತ್ರಿ ಮಂತ್ರ ಅನುಷ್ಠಾನವು ನಿಮಗೆ ಎಲ್ಲ ಕಷ್ಟಗಳಿಗೂ ಬ್ರಹ್ಮಾಸ್ತ್ರವಿದ್ದಂತೆ. ಗಾಯತ್ರಿ ಮಂತ್ರ ಅನುಷ್ಠಾನ ಮತ್ತು ರಾಮಬಾಣ ಇವೆರಡೂ ಎಂದೂ ಯುಗಯುಗಗಳಲ್ಲೂ ನಿಷ್ಫಲವಾಗುವುದು ಚರಿತ್ರೆಯಲ್ಲೇ ಇಲ್ಲ. ಏಕೆಂದರೆ ಗಾಯತ್ರಿ ಮಂತ್ರದ ಅನುಷ್ಠಾನಕ್ಕೆ ಹೆಸರಾದ ಶ್ರೇಷ್ಠ ಋಷಿಗಳಾದ ವಿಶ್ವಾಮಿತ್ರ ಮಹರ್ಷಿಗಳೇ ರಾಮನಿಗೂ ಧನುರ್ವಿದ್ಯೆ, ಬಿಲ್ಲುವಿದ್ಯೆ, ಸಮಸ್ತ ವಿದ್ಯೆಗಳನ್ನು ಕಲಿಸಿದ ಮಹಾಗುರುಗಳು ಎಂಬುದು ನಮಗೆಲ್ಲ ತಿಳಿದಿದೆ. ಆದ್ದರಿಂದ ಗಾಯತ್ರಿ ಮಂತ್ರದ ಶಕ್ತಿ ರಾಮಬಾಣ ಇವೆರಡೂ ಗುರಿ ತಪ್ಪುವುದೇ ಇಲ್ಲ.
ಯಾರೋ ಒಬ್ಬ ಬ್ರಾಹ್ಮಣನು ಐಶ್ವರ್ಯಕ್ಕಾಗಿ ಗಾಯತ್ರಿ ಮಂತ್ರವನ್ನು ಎಡೆಬಿಡದೆ ಜಪಿಸುತ್ತಿದ್ದನಂತೆ. ಕೊನೆಗೂ ಗಾಯತ್ರಿ ತಾಯಿ ಪ್ರತ್ಯಕ್ಷಳಾಗಿ ಏನು ಬೇಕೆಂದು ಕೇಳಲು ಅವನಿಗೆ ಮಾತೇ ಹೊರಡದೆ ಮುಕ್ತಿಯನ್ನು ಬೇಡಿದನಂತೆ. ಈ ಮಂತ್ರದ ಜಪದಲ್ಲಿ ಮುಕ್ತಿ ಎಂಬುದು ಸೇರಿದೆ. ಆದರೆ ನೀನು ಬಯಸುವ ಫಲಕ್ಕೆ 1000 ಪಟ್ಟು ಈ ತಾಯಿ ನೀಡುತ್ತಾಳಂತೆ. ಆದ್ದರಿಂದ ಬಯಸುವ ಜಪಕ್ಕಿಂತ ಕೃಷ್ಣನ ವಾಕ್ಯದಂತೆ ನಿಷ್ಕಾಮ ಕರ್ಮ ಜಪಕ್ಕೆ ಶಕ್ತಿಯು ಜಾಸ್ತಿಯಂತೆ. ಗಾಯತ್ರಿ ಜಪ ಮಾಡುವವರು ಸಣ್ಣ ಸಣ್ಣ ಕಾರಣಕ್ಕೆ ಕ್ರೋಧಗೊಂಡು ಯಾರಿಗೂ ಶಪಿಸಬಾರದು. ಕಾರಣ, ನೀವು ಸಣ್ಣ ಕಾರಣಗಳಿಗೆಲ್ಲ ಶಪಿಸುತ್ತಿದ್ದರೆ ನಿಮ್ಮ ಶಾಪವು ಕೊಟ್ಟವರಿಗೆ ಖಂಡಿತ ತಟ್ಟುತ್ತದೆ. ಹಾಗೆ ನೀವು ಮಾಡುವ ಗಾಯತ್ರಿ ಮಂತ್ರ ಜಪವು ನಿಮಗರಿವಿಲ್ಲದಂತೆಯೇ ಶಾಪದ ರೂಪದಲ್ಲಿ ಗಾಯತ್ರಿಯು ಹೋಗುತ್ತಾ ಹೋಗುತ್ತಾ ನಿಮ್ಮ ಖಾತೆಯಲ್ಲಿ ಗಾಯತ್ರಿಯೇ ಇಲ್ಲದಾಗುತ್ತದೆ. ಯಾರಿಗೂ ಎಂದಿಗೂ ಶಪಿಸದಿರಿ. ಇದರಿಂದ ನಿಮ್ಮ ಗಾಯತ್ರಿ ನಿಮ್ಮ ಬಳಿ ಸುಭದ್ರವಾಗಿ ನೆಲೆಸಿರುತ್ತಾಳೆ. ಮೋಕ್ಷವನ್ನೊಂದಬೇಕೆಂದು ಇಚ್ಛಿಸುವವರು ಒಂದು ಕ್ಷಣವೂ ವ್ಯರ್ಥ ಮಾಡದೆ ನಿರಂತರ ಗಾಯತ್ರಿ ಜಪ ಮಾಡುತ್ತಿರಬೇಕು. ಮೋಕ್ಷ ಮಾರ್ಗಕ್ಕೆ ಇದಕ್ಕಿಂತ ಸುಲಭ ಉಪಾಯ ಬೇರೆ ಯಾವುದೂ ಇಲ್ಲ. ನೀವು ಗಾಯತ್ರಿ ಮಂತ್ರವನ್ನು ಜಪಿಸುತ್ತೀರಿ ಅಲ್ಲವೇ? ಧನ್ಯವಾದಗಳು.